ಎಂಥ ಸೆಕೆ ಅಂದರೆ ಊಟ ತಿಂಡಿ ಮಾಡಲಿಕ್ಕೆ ಮನಸ್ಸೇ ಬರುವುದಿಲ್ಲ, ಏನಾದರೂ ಲಿಕ್ವಿಡ್ ಫುಡ್ಡೇ ಆಗ್ಬೋದು ಅಂತ ಆಗ್ತದೆ. ಹಾಗೆ ನೀರು ಕುಡಿತಿದ್ದೆ ಬಿಸಿ ಬಿಸಿ. ನನ್ನ ಮಗ ರಾಗಿ ಜ್ಯೂಸ್ ಮಾಡಿ ಅಂತ ಹೇಳಿದ. ಹಾಗೆ ನಮ್ಮನೇಲಿ ಒಂದೊಂದು ಜ್ಯೂಸ್ ಒಬ್ಬೊಬ್ರಿಗೆ ಇಷ್ಟ. ಹಾಗೆ
ಇವತ್ತು ನಾನು ಎರಡು ಟೈಪಿದು ರಾಗಿ ಜ್ಯೂಸ್ ಮಾಡ್ತಾ ಇದ್ದೇನೆ. ಮೊದಲಿಗೆ ಒಂದು ಗ್ಲಾಸ್ ನೆನೆ ಹಾಕಿಟ್ಟಿದ್ದೇನೆ. ಒಂದು ಎರಡು ಮೂರು ಸಲ ಇದನ್ನು ಚೆನ್ನಾಗಿ ತೊಳೆದು ಈ ರೀತಿ ನೆನೆಲಿಕ್ಕಿಟ್ಟಿದ್ದೆ. ಈಗ ಒಂದು ಮಿಕ್ಸಿ ಜಾರಿಗೆ ಈ ನೆನೆಸಿದ ರಾಗಿಯನ್ನು ಹಾಕ್ತಿದ್ದೇನೆ. ಹಾಗೆ ಸ್ವಲ್ಪ ನೀರು, ಇದಕ್ಕೆರಡು ಐಸ್ ಕ್ಯೂಬ್ಸು. ಇದು ಯಾಕೆ ಅಂದರೆ ನೈಸಾಗಿ ಗ್ರೈಂಡ್ ಮಾಡಬೇಕು, ರಾಗಿ ಒಳ್ಳೆ ಗ್ರೈಂಡ್ ಆಗಬೇಕು, ಅದರ ಹಿಟ್ಟೆಲ್ಲ ಬಿಡಬೇಕು. ಅಷ್ಟು ಗ್ರೈಂಡ್ ಆಗುವಾಗ ಮಿಕ್ಸಿ ಬಿಸಿ ಆಗ್ತದೆ. ಅದಕ್ಕೆ ಮಿಕ್ಸಿ ಬಿಸಿ ಆದರೆ ಹಿಟ್ಟು ಕೂಡ ಬಿಸಿ ಆಗ್ತದೆ. ಅದಕ್ಕೆ ಬಿಸಿ ಆಗಬಾರ್ದು ಅಂತ ಐಸ್ ಕ್ಯೂಬ್ಸ್. ಹೀಗೆ ತುಂಬ ದಪ್ಪ ಇದ್ದರೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಈಗ ಇದನ್ನು ಸೋಸ್ಕೊಳ್ಳುವ. ಈಗಿದು ನೈಸ್ ಆಗದಿದ್ದರೆ ನಮಗೆ ಹಿಟ್ಟು ಇದು ರಾಗಿ ಕಂಡ್ರೆ ಎಲ್ಲ ಹಿಟ್ಟು ಹೋಗದಿದ್ದರೆ ಇನ್ನೊಮ್ಮೆ ಇದನ್ನು ಗ್ರೈಂಡ್ ಮಾಡಬೇಕು. ನೋಡುವಾಗ ಗೊತ್ತಾಗ್ತದೆ ಬರೀ ಸಿಪ್ಪೆ ಇದ್ದರೆ ಅಥವಾ ಸರಿಯಾಗಿ ಗ್ರೈಂಡ್ ಆಗಿದೆ. ಇದು ನೋಡಿ ಸರಿಯಾಗಿ ಗ್ರೈಂಡ್ ಆಗಿದೆ ನೋಡಿ, ಎಷ್ಟು ದಪ್ಪವಾಗಿ ಬಂದಿದೆ ಅಂತ ನೋಡಿ. ಇನ್ ಇನ್ನೊಮ್ಮೆ ಇದನ್ನು ಸೋಸ್ಕೊಳ್ಬೇಕು, ಅದರಲ್ಲಿ ಇದಿರ್ತದೆ ಸಿಪ್ಪೆ, ಅದಕ್ಕೆ ಇನ್ನೊಮ್ಮೆ ಸೋಸ್ಕೊಂಡ್ರೆ ಆಯಿತು ನೋಡಿ. ಈಗ ಇದಕ್ಕೆ ಒಂದು ಚೂರೇ ಚೂರು ನೋಡಿ ಉಪ್ಪು, ಇನ್ನು ಏಲಕ್ಕಿ ಹಾಕ್ಬೋದು, ಆದರೆ ಏಲಕ್ಕಿ ಸ್ವಲ್ಪ ಹೀಟ್, ಬಾಡಿಗೆ ಸ್ವಲ್ಪ ಹೀಟ್, ಈ ಸಮ್ಮರಿಗೆ ಏಲಕ್ಕಿ ಹಾಕಿದರೆ ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ನಾನು ಏಲಕ್ಕಿ ಎಲ್ಲ ಎಂತ ಹಾಕೋದಿಲ್ಲ, ಬರೀ ರಾಗಿ. ರಾಗಿ ತುಂಬ ತಂಪು, ಏಲಕ್ಕಿ ಹಾಕಿದರೆ ಅದು ಹೀಟ್ ಮತ್ತು ತಂಪು ಬ್ಯಾಲೆನ್ಸ್ ಆಗ್ತದೆ. ಯಾವಾಗಲೂ ನಮಗೀಗ ಈ ಟೈಮಲ್ಲಿ ಬಾಡಿಗೆ ತುಂಬ ತಂಪಿದೆ ಬೇಕು. ಇನ್ನಿದಕ್ಕೆ ಬೆಲ್ಲದ ಪುಡಿ ಸೇರಿಸಿದರೆ ಆಯಿತು. ಇಲ್ಲಿಗೆ ಒಂದು ರಾಗಿ ಜ್ಯೂಸು ರೆಡಿ ಆಯಿತು. ಇನ್ನೊಂದು ಗ್ಲಾಸ್ ರಾಗಿಯನ್ನು ಇದನ್ನು ಒಂದೆರಡು ಸಲ ಚೆನ್ನಾಗಿ ತೊಳೆಯುವ. ಮೊದಲೇ ತೊಳೆದು ಒಣಗಿಸಿಟ್ರೆ ಒಳ್ಳೆಯದು ಈ ಜ್ಯೂಸ್ ಮಾಡಲಿಕ್ಕೆ ಸ್ಪೆಷಲಿ. ಈಗ ನಾನು ತೊಳೆದೆ ತೋರಿಸ್ತಿದ್ದೇನೆ, ಒಂದು ಎರಡು ಸಲ ತೊಳೆದು ತರ್ತೇನೆ, ಕಸ ಎಲ್ಲ ಇರ್ತದೆ ಅದಕ್ಕೋಸ್ಕರ ನೋಡಿ. ನೆನೆ ಹಾಕಿದರೆ ಅದರ ಇದೆಲ್ಲ ಹೋಗ್ತದೆ, ಅದರ ಧೂಳೆಲ್ಲ. ರಾಗಿಯನ್ನು ತೊಳೆದು ಚೆನ್ನಾಗಿದು ನೀರಿಳಿಬೇಕು, ನೀರಿನ ನೀರಿರಬಾರ್ದು, ಸ್ವಲ್ಪ ಹೊತ್ತು ಇಟ್ಟರಾದರೂ ಆಗ್ತದೆ ನೋಡಿ, ನೀರೆಲ್ಲ ಇಳ್ದೋಗ್ಬೇಕು. ರಾಗಿ ನೀರೆಲ್ಲ ಇಳ್ದಾದ ನಂತರ ಒಂದು ಮಣ್ಣಿನ ಪಾತ್ರೆ ಅಥವಾ ಕಬ್ಬಿಣದ ಪಾತ್ರೆ ಇದ್ದರೆ ಒಳ್ಳೆಯದು.
ರಾಗಿಯನ್ನು ಒಳ್ಳೆ ಹುರಿಬೇಕು, ಅದು ಪಟ ಪಟ ಸೌಂಡ್ ಬರುವಷ್ಟು. ಮಣ್ಣಿನ ಪಾತ್ರೆ ಮತ್ತು ಕಬ್ಬಿಣದ ಪಾತ್ರೆ ಎಲ್ಲ ಒಳ್ಳೆ ಒಂಥರ ಅರಳು ಥರ ಬಿಡ್ತದೆ ನಮಗೆ. ಮತ್ತು ಅಲ್ಯೂಮಿನಿಯಂ ಸ್ಟೀಲಲ್ಲೆಲ್ಲ ಹೊರಗಡೆ ಫ್ರೈ ಆದಾಗಿರ್ತದೆ, ಒಳಗೆ ಹಸಿ ಇರ್ತದೆ. ಅದಕ್ಕೆ ಮಣ್ಣಿದ ಅಥವಾ ಕಬ್ಬಿಣದ ಒಳ್ಳೆಯದು, ಟೆಂಪ್ರೇಚರ್ ಜಾಸ್ತಿ ಇರ್ತದೆ ಇದರಲ್ಲಿ. ಮತ್ತು ಆರೋಗ್ಯ ದೇಹಕ್ಕೂ ಒಳ್ಳೆಯದು ಮಣ್ಣಿದ ಅಥವಾ ಕಬ್ಬಿಣದ, ಸ್ಪೆಷಲಿ ಮಣ್ಣಿದೇ ಒಳ್ಳೆಯದು, ಇಲ್ಲಾಂದರೆ ಕಬ್ಬಿಣದು ನಡೀತದೆ. ಈ ಜ್ಯೂಸ್ ಮಾಡುದಾದರೆ ಮೊದಲೇ ತೊಳೆದು ಒಣಗಿಸಿಟ್ರೆ ಒಳ್ಳೆಯದು, ಬೇಗ ಫ್ರೈ ಆಗ್ತದೆ. ಈ ನೀರಿನ ಪಸೆ ಡ್ರೈ ಆಗಲಿಕ್ಕೆ ಇರುವುದಿಲ್ಲ, ನಮಗಿದು ನೀರಿನ ಪಸೆನೇ ಡ್ರೈ ಆಗಲಿಕ್ಕೆ ಇರ್ತದೆ. ನೋಡಿ ಪಟ ಪಟ ಅಂತ ಸೌಂಡ್ ಬರ್ತಿದೆ ನೋಡಿ, ಕೈ ಬಿಡಬಾರ್ದು. ನಾನಿಲ್ಲಿ ತೋರಿ ನೋಡಿ, ಈ ರೀತಿ ವೈಟ್ ವೈಟ್ ನೋಡಿ ಬರಲಿಕ್ಕೆ ಶುರು ಆಗ್ತದಲ್ಲ, ಇಷ್ಟಾದರೆ ಸಾಕು. ಗ್ಯಾಸನ್ನು ಆಫ್ ಮಾಡಿ ಆಫ್ ಮಾಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ. ಸ್ವಲ್ಪ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ನೀರು ಹಾಕದೆ ಫಸ್ಟಿಗೆ ಪುಡಿ ಮಾಡುವ. ಒಳ್ಳೆ ಪರಿಮಳ ಬರ್ತದೆ ಇದು, ನನಗೆ ಇದು ತುಂಬ ಇಷ್ಟ ಈ ರೀತಿ ಪರಿಮಳದು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಮತ್ತೆ ಗ್ರೈಂಡ್ ಮಾಡುವ. ಸೇಮ್ ಇದನ್ನು ಕೂಡ ಸೋಸ್ಕೊಳ್ಳುವ. ಈ ರೀತಿ ದಪ್ಪ ಇದ್ದರೆ ಇನ್ನೊಮ್ಮೆ ಗ್ರೈಂಡ್ ಮಾಡಿದರೆ ಆಯಿತು. ಇದನ್ನು ಕೂಡ ಹಾಗೇನೆ ಚೆನ್ನಾಗಿ ಎರಡು ಸಲ ಸೋಸ್ಕೊಂಡ್ರೆ ಆಯಿತು. ನಂತರ ಸ್ವೀಟಿಗೆ ಅನುಸಾರ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ಈಗ ಸರ್ವ್ ಮಾಡುವ, ಯಾರಿಗೆ ಯಾವುದು ಇಷ್ಟ ಆಗ್ತದೆ ಅಂತ. ಈಗ ಇದಕ್ಕೆ ಒಂದು ಅರ್ಧ ಅರ್ಧ ಸ್ಪೂನ್ ಅಷ್ಟಿಲ್ಲಿ ಸಬ್ಜಾ ಸೀಡ್ಸ್, ಕಾಮಕಸ್ತೂರಿ ಬೀಜ ನೆನೆ ಹಾಕಿದ್ದೇನೆ. ಇದು ಆಪ್ಷನಲ್, ಹಾಕಲೇಬೇಕು ಅಂತಿಲ್ಲ. ಇದು ಒಳ್ಳೆಯದು ತುಂಬ. ಆರೋಗ್ಯವಾದ ಎರಡು ಟೈಪಿನ ರಾಗಿ ಜ್ಯೂಸು ರೆಡಿ ಆಯಿತು. ಮಾಡಿ ನೋಡಿ, ನಿಮಗೆ ಯಾವ ಜ್ಯೂಸ್ ಇಷ್ಟ ಆಗ್ತದೆ ಅಂತ ನನಗೆ ಕಮ್ ಹೇಳಲಿಕ್ಕೆ ಮರಿಬೇಡಿ. ನನಗೆ ಈ ಈ ಜ್ಯೂಸ್ ತುಂಬ ಇಷ್ಟ. ಹಾಗೆಯೇ ನನ್ನ ಯಜಮಾನರಿಗೆ ಇದು ಇಷ್ಟ, ನನ್ನ ಮಗನಿಗೆ ಇದು ಎರಡು ಕೂಡ ಇಷ್ಟ.